Praise the Lord. Greetings to you all in the name of our Lord and Savior Jesus Christ. Today's Bible verse, Romans chapter 8, verse 37. In all these things we have complete victory through him who loved us. ರೋಮಾಪುರದವರಿಗೆ ಬರೆದ ಪತ್ರಿಕೆ 8ನೇ ಅಧ್ಯಾಯ 37ನೇ ವಚನ. ನಮ್ಮನ್ನು ಪ್ರೀತಿಸಿದಾತನ ಮೂಲಕವಾಗಿ ನಾವು ಈ ಎಲ್ಲ ವಿಷಯಗಳಲ್ಲಿ ಪೂರ್ಣ ಜಯಶಾಲಿಗಳಾಗುತ್ತೇವೆ. ಇವತ್ತಿನ ಈ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ನಾವು ಪೂರ್ಣ ಜಯಶಾಲಿಗಳು, ಜಯವನ್ನ ಸಾಧಿಸಿದಂಥವರು ಎಂಬುದಾಗಿ ಇಲ್ಲಿ ನಾವು ನೋಡುತ್ತೇವೆ. ಯಾರ ಮೂಲಕವಾಗಿ ನಾವು ಜಯವನ್ನ ಸಾಧಿಸಿದ್ದೇವೆ, ಜಯವನ್ನ ಪಡೆದುಕೊಂಡಿದ್ದೇವೆ ಅಂದರೆ ನಮ್ಮನ್ನು ಪ್ರೀತಿಸಿದಾತನ ಮೂಲಕವಾಗಿ. ಯಾರು ನಮ್ಮನ್ನು ಪ್ರೀತಿಸ್ತಾರೆ ಅಂದರೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ನಮ್ಮನ್ನು ಪ್ರೀತಿಸುವಾತನಾಗಿದ್ದಾನೆ. ಆತನ ಮೂಲಕವಾಗಿ ನಾವು ಪೂರ್ಣ ಜಯಶಾಲಿಗಳಾಗಿದ್ದೇವೆ ಪ್ರಿಯರೇ. ಇದರ ಅರ್ಥವೇನೆಂದರೆ ನಾವು ವಿಶ್ವಾಸಿಗಳಾಗಿ ಜಯವನ್ನು ಹೊಂದಿದವರಾಗಿ ಅಷ್ಟು ಮಾತ್ರಕ್ಕೆ ನಿಲ್ಲದೆ ನಾವು ಇನ್ನೂ ಅಭಿವೃದ್ಧಿ ಆಗುತ್ತಾ ಇದ್ದೇವೆ, ನಾವು ಇನ್ನೂ ಜಯಭರಿತವಾಗ್ತಾ ಇದ್ದೇವೆ, ನಾವು ಯೇಸು ಕ್ರಿಸ್ತನಲ್ಲಿ ಬಲದಿಂದ ಬಲವನ್ನ ಪಡೆದುಕೊಳ್ತಾ ಇದ್ದೇವೆ ಎಂಬುದಾಗಿ ಅರ್ಥ ಪ್ರಿಯರೇ. ನಾವು ಯಾವ ವಿಷಯದಲ್ಲಿ ಜಯವನ್ನು ಸಾಧಿಸಿದ್ದೇವೆ ಅಂದರೆ ಭಯ ಮತ್ತು ಆತಂಕದಲ್ಲಿ ನಾವು ಜಯವನ್ನು ಸಾಧಿಸಿದ್ದೇವೆ. ಇಂದು ಅನೇಕರು ಎದುರಿಸುತ್ತಿರುವಂತಹ ದೊಡ್ಡ ಯುದ್ಧ ಯಾವುದಂದ್ರೆ ತಮ್ಮ ಭವಿಷ್ಯತ್ತಿನ ಕುರಿತು ಇರುವಂತಹ ಭಯವಾಗಿದೆ. ಅನೇಕ ವಿದ್ಯಾರ್ಥಿಗಳು ತಮ್ಮ ಪರೀಕ್ಷೆಗಳ ಕುರಿತು ಭಯಪಡುವಂಥವರಾಗಿದ್ದಾರೆ. ಅನೇಕರು ತಮ್ಮ ಸಂಬಂಧಗಳ ಕುರಿತು ಭಯಪಡುವಂಥವರಾಗಿದ್ದಾರೆ. ಇನ್ನು ಅನೇಕರು ತಮ್ಮ ಭವಿಷ್ಯತ್ತಿನಲ್ಲಿ ಮುಂದೆ ಏನು ಸಂಭವಿಸುವುದೋ ಎಂಬುದಾಗಿ ಯೋಚಿಸಿ ಯೋಚಿಸಿ ಭಯಪಡುವಂಥವರಾಗಿದ್ದಾರೆ. ಒಂದು ರೀತಿಯ ಭಯ ನಮ್ಮಲ್ಲಿ ಆವರಿಸುವಂಥದ್ದಾಗಿದೆ. ಆದರೆ ಕ್ರಿಸ್ತನು ಹೇಳುವಂತಹ ಈ ಮುಂದಿನ ವಾಕ್ಯವನ್ನು ನಾವು ಜ್ಞಾಪಕದಲ್ಲಿ ಇಟ್ಟುಕೊಳ್ಳೋಣ ಪ್ರಿಯರೇ. ಯೋಹಾನನು ಬರೆದ ಸುವಾರ್ತೆ 16ನೇ ಅಧ್ಯಾಯ 33ನೇ ವಚನದಲ್ಲಿ ದೇವರು ಈ ರೀತಿ ಹೇಳ್ತಾರೆ, ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಧೈರ್ಯವಾಗಿರ್ರಿ, ನಾನು ಲೋಕವನ್ನು ಜಯಿಸಿದ್ದೇನೆ ಎಂಬುದಾಗಿ. ಹೌದು, ನಮ್ಮ ಪ್ರಿಯ ಯೇಸು ಸ್ವಾಮಿ ಮಾತನ್ನು ಹೇಳ್ತಾ ಇದ್ದಾರೆ, ನಾನು ಲೋಕವನ್ನು ಜಯಿಸಿದ್ದೇನೆ, ಭಯದ ಮೇಲೆ ಜಯವನ್ನು ಸಾಧಿಸಿದ್ದೇನೆ. ಲೋಕದಲ್ಲಿ ನಿಮಗೆ ಸಂಕಟ ಉಂಟು, ಆದರೂ ಕೂಡ ನೀವು ಧೈರ್ಯವಾಗಿರ್ರಿ ಎಂಬುದಾಗಿ. ಯಾಕೆಂದ್ರೆ ಜಯವನ್ನು ಸಾಧಿಸಿರುವಂತಹ ಯೇಸು ಸ್ವಾಮಿ ನಮ್ಮೊಂದಿಗಿರುವಾಗ ಇನ್ನು ಮುಂದೆ ನಾವು ಭಯಪಡುವುದು ಬೇಡ ಪ್ರಿಯರೇ. ನಮ್ಮ ಜೀವನದ ಪ್ರತಿಯೊಂದೊಂದು ವಿಷಯಗಳನ್ನ ದೇವರು ತನ್ನ ಹತೋಟಿಯಲ್ಲಿಟ್ಟುಕೊಂಡಿದ್ದಾನೆ. ಆದುದರಿಂದ ನಮ್ಮ ಸಂಪೂರ್ಣವಾದ ವಿಶ್ವಾಸವನ್ನ ಕರ್ತನ ಮೇಲೆ ಇಟ್ಟು ಭಯವನ್ನ ಪಡುವುದನ್ನು ಬಿಟ್ಟು ನಾವು ನಿರ್ಭಯದಿಂದ ಜೀವಿಸಬೇಕು ಪ್ರಿಯರೇ. ಮತ್ತು ಶೋಧನೆಗಳ ಮೇಲೆಯೂ ಕೂಡ ದೇವರು ಜಯವನ್ನು ಸಾಧಿಸಲಿಕ್ಕೆ ನಮಗೆ ಸಹಾಯ ಮಾಡುತ್ತಾರೆ. ನಮ್ಮ ಜೀವಿತದಲ್ಲಿ ಅನೇಕ ವಿಧವಾದ ಶೋಧನೆಗಳು ಬರಬಹುದು. ನಮ್ಮ ಕುಟುಂಬದವರಿಂದ, ನಮ್ಮ ಸುತ್ತಮುತ್ತಲಿನ ಜನರಿಂದ, ನಮ್ಮ ಉದ್ಯೋಗದ ಸ್ಥಳದಲ್ಲಿ ಅನೇಕ ವಿಧವಾದ ಶೋಧನೆಗಳು ನಮ್ಮ ಜೀವಿತದಲ್ಲಿ ಬರಬಹುದು. ಆದರೆ ದೇವರ ವಾಕ್ಯ ಈ ರೀತಿ ಹೇಳ್ತದೆ, 1 ಕೊರಿಂಥ 10:13 ಮನುಷ್ಯರು ಸಹಿಸಬಹುದಾದ ಶೋಧನೆಯ ಹೊರತು ಬೇರೆ ಯಾವುದೂ ನಿಮಗೆ ಸಂಭವಿಸಲಿಲ್ಲ. ದೇವರು ನಂಬಿಗಸ್ತನು, ನಿಮ್ಮ ಶಕ್ತಿಯನ್ನು ಮೀರುವ ಶೋಧನೆಯನ್ನು ನಿಮಗೆ ಬರಗೊಡಿಸದೆ ನೀವು ಅದನ್ನು ಸಹಿಸುವುದಕ್ಕೆ ಶಕ್ತರಾಗುವಂತೆ ಶೋಧನೆಯಾಗುತ್ತಲೇ ತಪ್ಪಿಸಿಕೊಳ್ಳುವ ಮಾರ್ಗವನ್ನು ಕೂಡ ಸಿದ್ಧ ಮಾಡುವನು ಎಂಬುದಾಗಿ. ಹೌದು, ಮನುಷ್ಯರ ಜೀವಿತದಲ್ಲಿ ಶೋಧನೆಗಳು ಬರುತ್ತವೆ. ಆದರೆ ಆ ಶೋಧನೆಗಳು ಎಂಥ ಶೋಧನೆಗಳಾಗಿರುತ್ತವೆ ಅಂದರೆ ಮನುಷ್ಯನು ಸಹಿಸಬಹುದಾದಂತಹ ಶೋಧನೆಗಳೇ ಇರುತ್ತವೆ ಎಂಬುದಾಗಿ. ಮನುಷ್ಯನಿಗಿಂತ ಮೀರಿದ ಶೋಧನೆಗಳು ಬರಲಿಕ್ಕೆ ದೇವರು ನಮ್ಮ ಜೀವಿತದಲ್ಲಿ ಅವಕಾಶ ಮಾಡಿಕೊಡುವುದಿಲ್ಲ ಪ್ರಿಯರೇ. ಹೌದು, ನಮ್ಮ ದೇವರು ನಂಬಿಗಸ್ತನಾಗಿದ್ದಾನೆ. ನಮ್ಮ ಶಕ್ತಿಯನ್ನ ಮೀರಿ ಯಾವ ಶೋಧನೆಯೂ ಕೂಡ ನಮಗೆ ಬರಗೊಡಿಸುವುದಿಲ್ಲ. ಶೋಧನೆಯ ಸಮಯದಲ್ಲಿ ಅದನ್ನು ಸಹಿಸಿಕೊಳ್ಳಲಿಕ್ಕೂ ಕೂಡ ದೇವರು ನಮಗೆ ಶಕ್ತಿಯನ್ನು ಕೊಡ್ತಾರೆ. ಮತ್ತು ಶೋಧನೆಯಾಗುತ್ತಲೇ ಅದನ್ನು ತಪ್ಪಿಸಿಕೊಳ್ತಕ್ಕಂಥ ಮಾರ್ಗವನ್ನೂ ಕೂಡ ನಮ್ಮ ಯೇಸು ಸ್ವಾಮಿ ನಮಗಾಗಿ ಸಿದ್ಧಪಡಿಸುತ್ತಾರೆ. ನಮ್ಮ ಯೇಸು ಸ್ವಾಮಿ ತಾನೇ ಸ್ವತಃ ಹೇಳಿದ್ದಾರೆ, ನಾನೇ ಮಾರ್ಗವಾಗಿದ್ದೇನೆ ಎಂಬುದಾಗಿ. ಹೌದು ನನ್ನ ಪ್ರಿಯ ದೇವಜನರೇ, ನಿಮ್ಮ ಜೀವಿತದಲ್ಲಿ ಭಯ ಆವರಿಸಿದರು, ಶೋಧನೆಯ ಹಾದಿಯಲ್ಲಿ ನೀವು ನಡೆಯುತ್ತಾ ಇರುವುದಾದರೂ ಕ್ರಿಸ್ತನ ಕಡೆಗೆ ತಿರುಗಿಕೊಳ್ಳಿರಿ, ಕ್ರಿಸ್ತನ ಪಾದದಲ್ಲಿ ಕುಳಿತು ಪ್ರಾರ್ಥನೆ ಮಾಡಿರಿ. ಖಂಡಿತವಾಗಿಯೂ ನೀವು ಆತನ ಪಾದದಲ್ಲಿರುವಾಗ ಪೂರ್ಣ ಜಯಶಾಲಿಗಳಾಗಿ ಜೀವಿಸಲಿಕ್ಕೆ ಸಾಧ್ಯವಾಗುತ್ತದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ನೀವು ನಮ್ಮನ್ನ ಪ್ರೀತಿಸಿ ಆಶೀರ್ವದಿಸಿ ಪೂರ್ಣ ಜಯಶಾಲಿಗಳನ್ನಾಗಿ ನಮ್ಮನ್ನ ಮಾಡಿದ್ದೀರಿ ದೇವ, ಅದಕ್ಕಾಗಿ ನಿಮ್ಮನ್ನು ಕೊಂಡಾಡುತ್ತೇವೆ ಸ್ವಾಮಿ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬೊಬ್ಬರನ್ನ ಆಶೀರ್ವಾದ ಮಾಡಪ್ಪ. ಅನೇಕರು ತಮ್ಮ ಜೀವಿತದಲ್ಲಿ ಭಯವನ್ನು ಆವರಿಸಿಕೊಂಡವರಾಗಿ ದುಃಖಿತರಾಗಿದ್ದಾರೆ, ಅನಾರೋಗ್ಯಕ್ಕೆ ಒಳಗಾಗಿದ್ದಾರೆ ದೇವ, ಅಂಥವರನ್ನು ಆಶೀರ್ವದಿಸು. ಅನೇಕರು ಶೋಧನೆ ಹಾದಿಯಲ್ಲಿ ನಡೀತಾ ಇದ್ದಾರೆ ದೇವ, ಅವರಿಗೆ ಆ ಶೋಧನೆ ಹಾದಿಯನ್ನು ತಪ್ಪಿಸಿಕೊಳ್ಳುವ ಮಾರ್ಗವನ್ನು ತೋರಿಸಿಕೊಡು ಸ್ವಾಮಿ. ನೀನೇ ಮಾರ್ಗವು ಸತ್ಯವು ಜೀವವಾಗಿದ್ದೀರಿ ದೇವ, ಅದಕ್ಕಾಗಿ ಸ್ತೋತ್ರಪ್ಪ. ನಾವೆಲ್ಲರೂ ನಿನ್ನ ಪಾದದಲ್ಲಿ ಬಂದು ಪ್ರಾರ್ಥನೆ ಮಾಡುತ್ತೇವೆ. ನಮ್ಮೆಲ್ಲರ ಕೂಗನ್ನು ಕೇಳು ಕರ್ತನೆ. ನಮ್ಮೆಲ್ಲರನ್ನ, ನಮ್ಮ ಕುಟುಂಬಗಳನ್ನ, ಮಕ್ಕಳನ್ನ ಆಶೀರ್ವದಿಸು, ಮಕ್ಕಳ ಭವಿಷ್ಯತ್ತನ್ನು ರೂಪಿಸು ತಂದೆಯೇ. ಈ ಪ್ರಾರ್ಥನೆಯನ್ನ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.